ಮುತ್ತತ್ತಿಗೆ ಹೋಗ್ತಾ ಇದ್ದೀವಿ. ಮುತ್ತತ್ತಿಲಿ ಏನು ನೋಡಿದ್ವಿ ಅಂತ ವ್ಲಾಗಲ್ಲಿ ಹಾಕಿದ್ದೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಸಹ ಚೆನ್ನಾಗಿದ್ದೀವಿ. ಮೊದಲನೇದಾಗಿ good morning and happy Christmas. ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಮಾರ್ನಿಂಗ್ ನಾವು ಬ್ರೇಕ್ಫಾಸ್ಟ್ನ ಔಟ್ಸೈಡ್ ಮಾಡಿ, ಸೊ ಔಟ್ಸೈಡೇ ತಿಂದು ಹೊರಡ್ತೀವಿ. ಯಾಕಂದರೆ ಬೆಳಗ್ಗೆ ಮನೇಲಿ ಮಾಡಿ ಹೊರಡೋದು ಲೇಟ್ ಆಗುತ್ತೆ ಅಂತ ಔಟ್ಸೈಡೇ ತಿಂದ್ವಿ. ಸೊ ನೋಡ್ತಾ ಇದ್ದೀರಲ್ಲ ವೆದರು ಯಾವ ರೀತಿ ಇದೆ ಅಂತ. ಫುಲ್ಲು ಚಿಲ್ಲಾಗಿತ್ತು ಮಾತ್ರ, ತುಂಬ ಚೆನ್ನಾಗಿತ್ತು ವೆದರು. ಸೊ ಬಿಸಿಲಿರುತ್ತೆ, ನಾವು ಹೋಗೋಷ್ಟರಲ್ಲಿ ಫುಲ್ಲು ಬರ್ನಾಗಿ ಹೋಗಿರ್ತೀವಿ ಅಂತ ಅಂದ್ಕೊಂಡಿದ್ವಿ. ಆದರೆ ಇವತ್ತು ಯಾವುದೇ ರೀತಿ ಆ ಥರ ಆಗಿಲ್ಲ. ಸೊ ಎಲ್ಲೂ ನಾವು ಬಿಸಿಲಿಗೆ ಸಿಗಾಕೊಂಡೇ ಇಲ್ಲ ಹೇಳಬೇಕು ಅಂದರೆ. ನೋಡ್ತಾ ಇದ್ದೀರಲ್ಲ ನೀವೇನೇ ಎಷ್ಟು ಚಿಲ್ಲಾಗಿದೆ ಅಂತ, ತುಂಬ ಚೆನ್ನಾಗಿತ್ತು. ಈ ವೆದರ್ ಅಂತೂ ನಮಗೆ ತುಂಬ ಇಷ್ಟ ಆಯಿತು. ಮತ್ತು ದೂರದ ಬೆಟ್ಟ, ಅದು ಫುಲ್ಲು ಹಿಲ್ಸ್ ಎಲ್ಲ ನೋಡ್ತಾ ಇದ್ದರೆ ಏನೋ ಒಂಥರ ಖುಷಿ ಆಗ್ತಿತ್ತು. ಅದು ನಮ್ಮ ತೇಜು ಅಂತೂ ತುಂಬ ಎಂಜಾಯ್ ಮಾಡ್ದ. ಇದು ಬಂದು ದಯಾನಂದ ಹಾಸ್ಪಿಟಲು, ಹಾರವಳ್ಳಿ ಹತ್ರ ಇರೋದು. ಸೊ ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ಟ್ರೀಟ್ಮೆಂಟ್ ಎಲ್ಲ ಸಿಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಹಾಗೆ ಮುಂದಕ್ಕೆ ಹೋಗ್ತಾ ನೋಡಿದ್ರೆ ದೂರದಲ್ಲಿರೋ ಬೆಟ್ಟನ ನೋಡಿ ಅಬ್ಸರ್ವ್ ಮಾಡಿ ಎಷ್ಟು ಚೆನ್ನಾಗಿದೆ ಅಂತ. ಅದು ಫುಲ್ಲು ಹಿಮದಿಂದ ಫುಲ್ಲು ಕಂಪ್ಲೀಟ್ ಕವರ್ ಆಗೋಗಿದೆ. ಅದನ್ನು ನೋಡ್ತಿದ್ರೆ ನಮಗಂತೂ ತುಂಬ ಖುಷಿ ಆಗ್ತಿತ್ತು. ಅದು ನೋಡಿ ಸ್ವಲ್ಪ ಹಾರ್ಟ್ ಥರ ಬಂದಿದೆ. ಜರ್ನಿಯಲ್ಲಿ ತೇಜು ಯಾವ ಹಾಡು ಹಾಡ್ತಾ ಇದ್ದಾನೆ ನೋಡಿ.
ಸೋತೆ ಹೋದೆ ಸೋತೆ ಹೋದೆ ನೀ ಮೊದಲ ಕೊನೆಯ ಆಸೆ, ನನ್ನ ಎದೆಗೆ ಬಿರಿಸೋ ಭಾಷೆ, ಅನುರಾಗದಲ್ಲಿ ಕೊನೆ ರೀತಿಯಲಿ ನನಗೂ ನಿನಗೂ ಮರೆಯಾಗಿರುವೆ, ಹೊರಗೆ ಒಳಗೆ ತಾಕಿ ತಕಿ ನೀನೆಯ. Thank you. ಸೋಜುಗಾದ ಸೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂದೆ ಮ್ಯಾಲೆ ತುಂಡು ಮಲ್ಲಿಗೆ, ಚಂದಾವರೆ ಚಂದಾವರೆ ಮಾದೇವ ಬಿಲ್ಪತ್ರೆ ಚಂದಕ್ಕಿ ಮ್ಯಾಲೆ ಸೋಜುಗಾದ ಸೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂದೆ ಮ್ಯಾಲೆ ಮ್ಯಾಲೆ ತುಂಡು ಮಲ್ಲಿಗೆ ಅಂದ.
ಸೊ ನೋಡಿದ್ರಲ್ಲ ತೇಜು ಜರ್ನಿಯಲ್ಲಿ ಯಾವ ರೀತಿ ಹಾಡಾಡ್ಕೊಂಡು ಬಂದ ಅಂತ. ಸೊ ಹಾಗೆ ದಾರಿಯಲ್ಲಿ ಹೋಗ್ತಾ ಕಾಫಿ ಕುಡಿಬೇಕು ಅನಿಸ್ತು. ಸೊ ಕಾಫಿ ಕುಡ್ಕೊಂಡು ಹಾಗೆ ಮುಂದಕ್ಕೆ ಹೋದ್ವಿ. ಅಲ್ಲಿ ಹೊಲದಲ್ಲಿ ಅವರೆಕಾಯಿ ಗಿಡಗಳಿತ್ತಲ್ಲ, ಸೊಗಡು ಎಷ್ಟು ಘಮ ಘಮ ಅಂತಿತ್ತು ಅಂದರೆ ಅದ್ರ ಸೊಗಡು ಅಂತೂ ತುಂಬ ಚೆನ್ನಾಗಿತ್ತು. ನಾವು ಅದನ್ನೇ ಮಾತಾಡ್ಕೊಂಡು ಹೋದ್ವಿ. ಈಗೇನು ಡಿಸೆಂಬರ್ ಕಳೀತು, ಇನ್ನು ಸಂಕ್ರಾಂತಿ ಹಬ್ಬದಷ್ಟರಲ್ಲೆಲ್ಲ ಅವರೆಕಾಯಿ ಬರುತ್ತೆ. ಇಲ್ಲಿ ಹೂವು ಬಂದಿದೆ ಅಷ್ಟೇ, ಇನ್ನು ಕಾಯಿ ಕಚ್ಚಿರಲಿಲ್ಲ. ಹೂವಕ್ಕೇ ಅಷ್ಟು ಘಮ ಘಮ ಅಂತಿತ್ತು, ಸ್ಮೆಲ್ಲು ಮಾತ್ರ ತುಂಬ ಚೆನ್ನಾಗಿತ್ತು. ಅಂತೂ ಇಂತೂ ಮುತ್ತತ್ತಿ ಫಾರೆಸ್ಟ್ಗೆ ಎಂಟ್ರಿ ಆಗ್ತಾಯಿದ್ದೀವಿ. ನೋಡಿದ್ರಲ್ಲ ಯಾವ ರೀತಿ ವೆದರ್ ಇದೆ ಫಾರೆಸ್ಟಲ್ಲಿ, ನೋಡಿ ಎಷ್ಟು ಚೆನ್ನಾಗಿದೆ ಹಿಲ್ಸ್ ಅಂತ ಮಾತ್ರ ತುಂಬ ಚೆನ್ನಾಗಿದೆ. ಸೊ ತೇಜು ಮಾತ್ರ anjanayana ಭಕ್ತ, ಅವನಿಗೆ anjanaya ಅಂದರೆ ತುಂಬ ಇಷ್ಟ. ಸೊ ಜೈ ಶ್ರೀರಾಮ್, ಜೈ ಶ್ರೀರಾಮ್ಗೆ ಜೈ ಅಂತ ಅಂದ್ಕೊಂಡು ಅಪ್ಪ ಮಗ ಇಬ್ಬರು ಪ್ರಯಾಣನ ಮುಂದುವರ್ಸಿದ್ವಿ. ಪ್ರಯಾಣದಲ್ಲಿ ನಮಗೆ ಯಾರೆಲ್ಲ ಸಿಗ್ತಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ, ನೋಡ್ಕೊಳ್ತಾ ಬನ್ನಿ. ತುಂಬ ಅಂದರೆ ತುಂಬ ಚೇಷ್ಟೆ ಮಾಡೋರೇ ಸಿಗ್ತಾರೆ ನಮಗೆ. ನೋಡಿ ಕೊನೆಯವರೆಗೂ ವಿಡಿಯೋ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. Welcome to ಮುತ್ತತ್ತಿ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ಮದು ಮುತ್ತತ್ತಿ ಫಾರೆಸ್ಟ್, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಚೆಕ್ಕಿಂಗಿಗೆ ಇಲ್ಲಿ ನಿಂತಿದ್ದಾರೆ. ಸೊ ನಮ್ಮನ್ನೇನು ಚೆಕ್ ಮಾಡಿಲ್ಲ, ಯಾಕಂದರೆ ನಮ್ಮ ಹತ್ರ ಯಾವುದೇ ರೀತಿ ಪ್ಲಾಸ್ಟಿಕ್ ಇರಲಿಲ್ಲ, ಅದಕ್ಕೋಸ್ಕರ. ಮತ್ತು ಬೋರ್ಡ್ ಹಾಕಿದ್ರು, ಆನೆಗಳಿದೆ, ಚಿರತೆಗಳಿದೆ, ಎಚ್ಚರಿಕೆ ಅಂತ ಬೋರ್ಡ್ ಹಾಕಿದ್ರು. ಬಟ್ ಜರ್ನಿ ಅಂತೂ ಅಲ್ಟಿಮೇಟಾಗಿತ್ತು, ಒಂಥರ ಖುಷಿ. ನೋಡಿ ನಮ್ಮ ಮಂಗಗಳು, ಕೋತಿಗಳು ಎಷ್ಟೊಂದಿದೆ ಅಂತ. ಜಿಂಕೆ ಕಾಣಿಸ್ತು ಬರ್ತಾ ರೋಡಲ್ಲಿ, ನೋಡಿ ಅಲ್ಲಿ ಜಿಂಕೆ, ಅದಕ್ಕೆ ಎಷ್ಟು ಕ್ಯೂಟ್ ಗೊತ್ತಾ. ಅದು ನಾವು ಮಾತಾಡ್ಸಿದ್ರು ಸಹ ಅದು ಎದ್ರುಕೊಂಡು ಓಡ್ತಾನೆ ಇಲ್ಲ, ಆರಾಮಾಗಿ ಅದ್ರ ಪಾಡ್ಗೆ ಅದು ಕಾಮಾಗಿತ್ತು.
ಸೌಂಡ್ ಮಾಡಬಾರ್ದು.
ಜಿಂಕೆಗಳು ಕೋತಿಗಳು ಮಾತ್ರ ದಾರಿ ಉದ್ದಕ್ಕೂ ಬೇಜಾನ್ ಸಿಕ್ತು.
ಎಲ್ಲೂ ಕಾಣ್ತಾ ಇಲ್ಲ.
ಅದಂತೂ ನಮಗೆ ತುಂಬ ಖುಷಿ ಆಯಿತು. ಹತ್ತಿರದಿಂದ ಈ ಥರ ಫ್ರೀಯಾಗಿ ನೋಡೋದೇ ಒಂಥರ ಖುಷಿ, ಝೂನಲ್ಲಿ ನೋಡೋದೇ ಒಂಥರ, ಬಟ್ ಈ ಥರ ಫ್ರೀಯಾಗಿ ನಾವು ನೋಡೋದೇ ಒಂಥರ ಎಷ್ಟು ಖುಷಿ ಆಯಿತು ಗೊತ್ತಾ. ತುಂಬ ಆ ಜಾಗದಲ್ಲಿ ತುಂಬ ಜಿಂಕೆಗಳಿದ್ವು.
ಹೌದು, ಕೆಳಗಡೆನೂ ಇದೆ, ಅಲ್ಲೊಂದು ಇದೆ.
ಹೋಗ್ತಾ ದಾರಿಲೂ ಅಷ್ಟೇ ಜಿಂಕೆಗಳು ತುಂಬ ಇತ್ತು. ಜಿಂಕೆಗಳಿಗೆ ಮತ್ತು ಕೋತಿಗಳಿಗೆ ಯಾವುದೇ ರೀತಿ ಲೆಕ್ಕ ಇರಲಿಲ್ಲ, ಅಷ್ಟು ನೋಡಿದ್ವಿ ಮಾತ್ರ. ಫುಲ್ಲು ತುಂಬ ಚೆನ್ನಾಗಿತ್ತು. ಬನಾನಾನು ತಿಂತಿತ್ತು, ಅವರು ಬನಾನಾ ಹಾಕ್ತಿದ್ರೆ ಬನಾನಾ ತಿಂತಿದೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಮುಂದಕ್ಕೆ ಬರ್ತಾ ಇದ್ದಂಗೆ ಜಿಂಕೆ ಇನ್ನೂ 3-4 ಜಿಂಕೆಗಳ ಕಾಣಿಸ್ತು. ಜಿಂಕೆಗಳು ತುಂಬಾ ಇತ್ತು ಮಾತ್ರ ಈ ಸರಿ ಮುತ್ತತ್ತಿಲಿ. ಆ್ಯಂಡ್ ಮೇನ್ ರೋಡ್ ಸೈಡೇ ಇದೆ, ಬಟ್ ಯಾವುದೇ ರೀತಿಲೂ ಇದು ಎದುರ್ಕೊಳ್ತಾ ಇಲ್ಲ, ಆರಾಮಾಗಿ ಕ್ಯಾಶುಯಲ್ಲಾಗಿ ಓಡಾಡ್ಕೊಂಡಿತ್ತು.
ಕಾಡಿನ ಮಧ್ಯ ಈ ರೀತಿ ಹೋಗ್ತಾ ಇದ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ತುಂಬ ಚೆನ್ನಾಗಿತ್ತು ಕಾಡಿನ ಮಧ್ಯೆ ಈ ರೀತಿ ಹೋಗ್ತಾ ಇರೋದು. ಎಲ್ಲಿ ನೋಡಿದ್ರು ಹಚ್ಚ ಹಸಿರು, ತುಂಬ ಚೆನ್ನಾಗಿತ್ತು. ಎಲ್ಲಿ ನೋಡಿದ್ರು ಗ್ರೀನರಿ ಇತ್ತು, ಪ್ರಾಣಿಗಳಿತ್ತು. ಆ್ಯಂಡ್ ಕೋತಿಗಳಂತೂ ಲೆಕ್ಕನೇ ಇಲ್ಲ, ಅಷ್ಟಿದೆ. ಜಿಂಕೆಗಳಿದೆ, ಮತ್ತು ಕಾಡಂದಿನೂ ಸಿಕ್ಕಿತ್ತು. ಸೊ ಅದನ್ನು ಸಹ ವಿಡಿಯೋ ಎಡಿಟ್ ಮಾಡಿ ಹಾಕಿದ್ದೀನಿ, ನೋಡಿ ನೋಡಿ, ಅಲ್ಲೂ ಸಹ ಜಿಂಕೆ ಇದೆ.
ಏ ಅಷ್ಟೇ ಬಿಡಮ್ಮ, ಇನ್ಯಾವ ಪ್ರಾಣಿಗಳು ಇಲ್ಲ. ಇಲ್ಲಿ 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 ಜಿಂಕೆ. ಅದೇ ನನ್ ಕಣ್ಣಿಗೆ ಕಾಣ್ತಿದೆ ಜಿಂಕೆ.
ಎಲ್ಲಿ?
ಏ ಅಲ್ಲಿ.
ಅಲ್ಲಿ.
ಹಾ, ನಿಜ ಕಾಡಂದಿನ?
ಸರಪ್ಪ.
ಅದಕ್ಕೆ ಕೊಲ್ಲಿ ಒಳ್ಳಿಲ್ಲ, ಇವು ಕಾಡಂದಿ. ಮುಳ್ಳಂದಿ ಬೇರೆ, ಕಾಡಂದಿ ಬೇರೆ.
ಇಲ್ಲಿ ಇಲ್ಲಿ ಅಲ್ಲಿ ಜಿಂಕೆ ಅಲ್ಲಿ.
ಅಲ್ಲಿ ಎಷ್ಟೊಂದಿತ್ತು ಜಿಂಕೆ.
ನೀರು ಸ್ವಲ್ಪ ಕಮ್ಮಿ ಇದೆ. ಸೊ ನೋಡ್ತಾ ಇದ್ದೀರಲ್ಲ, ನೀರು ಆ ಸೈಡು ತುಂಬ ಇದೆ. ಮತ್ತು ಕೋತಿಗಳ ಸಾಮ್ರಾಜ್ಯನೇ ಇದೆಯಪ್ಪ. ಒಂದೊಂದು ಹೆಜ್ಜೆಗೂ ಒಂದೊಂದು ರಾಶಿ ಕೋತಿಗಳ ಸಾಮ್ರಾಜ್ಯ.
ಇದೇನೋ ಇದು ದೇವಸ್ಥಾನ ಅಂದಲ್ಲ, ಏನಿದು?
ಸೊ ಅಲ್ಟಿಮೇಟಾಗಿ ಮುತ್ತತ್ತಿ ದೇವಸ್ಥಾನಕ್ಕೆ ರೀಚ್ ಆಗ್ತೀವಿ. ಹೋಗ್ತಾ ದಾರಿಲಿ ಕಾಡಂದಿಗಳು ಸಿಕ್ಕಿತ್ತು ನೋಡಿ. ಅವರ ಗುಂಪು, ಕುಟುಂಬದ ಗುಂಪು ನೋಡಿ ಎಷ್ಟು ಚಂದ ಉಂಟು ಅಂತ. ಸೊ ಹಾಗೆ ಬಂದ್ವಿ, ಹೊರಟ್ವಿ. ನೀರು ಸ್ವಲ್ಪ ಕಮ್ಮಿ ಇತ್ತು, ನೋಡ್ತಾ ಇದ್ದೀರಲ್ಲ. ಲಾಸ್ಟ್ 1 ಇಯರ್ ಬ್ಯಾಕ್ ತುಂಬ ನೀರಿತ್ತು. ಬಟ್ ಈ ಪ್ಲೇಸ್ ಅಂತೂ ನನಗೆ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿದೆ ಪ್ಲೇಸು, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನ್ನ ಮಗ ಹಾಗೆ ಒಂದು ಪೋಸ್ ಕೊಡ್ತಾ ಇದ್ದ ಫೋಟೋಗೆ, ಹಾಗೆ ಕ್ಲಿಕ್ ಮಾಡ್ತಾಯಿದ್ವಿ. ಹಾಗೆ ಎಂಟ್ರಿ ಕೊಟ್ವಿ, ಇನ್ನೇನು ಬಂದ್ವಿ. ಬಂದಿದ ತಕ್ಷಣ ನಾವು ದೇವ್ರ ದರ್ಶನಕ್ಕೆ ಹೋಗಿಲ್ಲ, ಡೈರೆಕ್ಟಾಗಿ ಹೊಳೆ ಹತ್ರ ಹೋದ್ವಿ. ತೇಜು ಆಟ ಆಡಬೇಕು ಅಂತ ಅಂದ, ಹಾಗಾಗಿ ಹೊಳೆ ಹತ್ರ ಹೋಗಿ ಕೈಕಾಲು ತೊಳ್ಕೊಂಡು ದೇವ್ರ ದರ್ಶನಕ್ಕೆ ಹೊರಡ್ತೀವಿ.
ನೀರು ಬಾಟ್ಗಳು, ಕಬಾಬ್ಗಳು.
ಆಂಜನೇಯನ್ಗೆ ಇಲ್ಲಿ ನಾನ್ ವೆಜ್ ಮಾಡ.
ನೋಡ್ತಿದ್ದೀರಲ್ಲ ನೀರು ಎಷ್ಟು ಕಮ್ಮಿಯಾಗಿದೆ ಅಂತ. ತುಂಬ ಜನ ಏನೋ ಇದ್ದರು, ತುಂಬ ಜನ ಇದ್ದರು, ನೀರು ಸಹ ಕಮ್ಮಿ ಇತ್ತು. ಈ ದೇವ್ರುಗಳನ್ನ ಯಾಕೆ ಇಲ್ಲಿ ಇಟ್ಟಿದ್ದಾರೆ ಅಂತ ನನಗೂ ಗೊತ್ತಾಗಿಲ್ಲ. ಸೊ ನಾವು ಯಾರೂ ಇಲ್ಲದೇ ಇರೋ ಜಾಗಕ್ಕೆ ನಾನು ತೇಜು ಬಂದು ಆಟ ಆಡ್ತಾ ಇದ್ವಿ. ಈ ಜಾಗಕ್ಕೆ ಬಂದ್ವಿ. ಸೊ ಆ ಕಡೆ ಎಲ್ಲ ನಾನ್ ವೆಜ್ ಮಾಡ್ತಾಯಿದ್ರು ಅಂತ ಹೇಳಿ ಈ ಸೈಡಿಗೆ ಬಂದು ಆಟ ಆಡ್ತಾಯಿದ್ದೀವಿ. ಸೊ ಇಲ್ಲಿ ಹಸು ಇತ್ತು, ಮತ್ತು ಕೋತಿಗಳ ಚೇಷ್ಟೆ ಅಂತೂ ಮಸ್ತ್ ಮಜಾ ಇತ್ತು ಮಾತ್ರ. ಕೋತಿಗಳ ಚೇಷ್ಟೆ. ಈ ಜ್ಯೂಸ್ ಕುಡಿಯೋದು ಕೇಳ್ತೀರಾ, ಕಾಫಿ ಕುಡಿಯೋದು ಕೇಳ್ತೀರಾ, ಏನು ತೀಟೆ ಮಾಡುತ್ತಪ್ಪ ಕೋತಿಗಳು. ಮತ್ತು ತೇಜು ನಾವು ಎಲ್ಲ ನೀರೆಲ್ಲ ಆಟ ಆಡಿ ಕೊನೆಗೆ ರೀಚ್ ಆದ್ವಿ. ಬನ್ನಿ ಮುತ್ತತ್ತಿ ದೇವರ ದರ್ಶನ ಪಡೆಯೋಣ. ಸೊ ಇದು ಎಂಟ್ರೆನ್ಸು. ನಾವು ಒಳಗಡೆ ನೋಡಿದ್ರೆ ಕ್ಯೂ ಇಷ್ಟುದ್ದ ಇತ್ತು. ನೋಡಿದ ತಕ್ಷಣ ಶಾಕ್ ಆಯಿತು, ಏನಿದು ಇಷ್ಟೊಂದು ಜನ ಇದ್ದಾರಾ ಅಂತ ಅಂದ್ಬಿಟ್ಟು. ಆಮೇಲೆ ನಾವು ಸಹ ಕ್ಯೂಗೆ ಹೋದ್ವಿ. ಆದರೆ ಕ್ಯೂವಲ್ಲಿ ನಿಂತಂಗೆ ಅನಿಸಿಲ್ಲ, ಫಟಾಫಟ್ ಅಂತ ದರ್ಶನ ಆಯಿತು. ತುಂಬ ಚೆನ್ನಾಗಿ ದರ್ಶನ ಆಯಿತು. ನೀವು ಸಹ ದರ್ಶನ ಮಾಡ್ಕೊಂಡು ಬನ್ನಿ. ನಾನು ಪೂರ್ತಿಯಾಗಿ ವಿಡಿಯೋದಲ್ಲಿ ದೇವ್ರ ದರ್ಶನನೂ ಸಹ ತೋರಿಸಿದ್ದೀನಿ.
ತೇಜು, ನಾಗು.
ನಮ್ಮ ಮನೆಯವರು ತೇಜು ಇಬ್ಬರು ಹೋಗ್ತಾ ಇದ್ದಾರೆ.
ಅವ್ನು ತೇಜು ಅಂತ ಕರೆದ್ರೆ ಸಾಕು, ಒಂದು ತೀಟೆ ಜಾಸ್ತಿ ಅವನದು. ಸೊ ನೋಡ್ತಾ ಇದ್ದೀರಲ್ಲ ಕ್ಯೂ ಎಷ್ಟು ಇದೆ ಅಂತ. ಸೊ ನಾವು ಕ್ಯೂವಲ್ಲಿ ಹೋಗಿ ನಿಲ್ತಾ ಇದ್ದೀವಿ. ಕ್ಯೂ ಬೇಗನೆ ಪಾಸ್ ಆಗ್ತಿತ್ತು ಸ್ವಲ್ಪ ಮಟ್ಟಿಗೆ. ಅಂತೂ ಇಂತೂ ಸ್ಟೆಪ್ಸ್ ಹತ್ರ ಬಂದ್ವಿ, ಮೊದಲನೇ ಸ್ಟೆಪ್ಪು. ಸೊ ಬಂದ್ವಿ, ಎಂಟ್ರೆನ್ಸು ನೋಡ್ತಾ ಇದ್ದೀರಲ್ಲ, ಸ್ವಾಗತ, ದೇವ್ರ ದರ್ಶನ ಮಾಡಿ. ಮುತ್ತತ್ತಿ ರಾಯಸ್ವಾಮಿ ಸನ್ನಿಧಿ, ಶ್ರೀ ಕ್ಷೇತ್ರ ಮುತ್ತತ್ತಿ. ಸೊ ಎಷ್ಟು ಜನ ಇದ್ದಾರೆ ನೋಡಿ ಒಳಗಡೆ. ಬೇಗ ಬೇಗ ಮೂವ್ ಆಗ್ತಿತ್ತು ಸ್ವಲ್ಪ. ಸೊ ದೇವರದ್ದು ಉತ್ಸವದ ಮೂರ್ತಿ ಎಲ್ಲ ಸಹ ಅಲಂಕಾರ ಮಾಡಿ ಇಟ್ಟಿದ್ರು ನೋಡಿ. ಇದು ತುಂಬ ನನಗಿಷ್ಟ ಆಯಿತು ಈ ಪ್ಲೇಟು, ತುಂಬ ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ದಾರೆ. ಇಲ್ಲಿ ನೋಡಿ ದೇವರ ವಿಗ್ರಹಗಳ ಕೆತ್ತನೆಗಳು ಎಷ್ಟು ಅದ್ಭುತವಾಗಿದೆ, ಒಂದಕ್ಕಿಂತ ಒಂದು ಭಿನ್ನವಾಗಿದೆ. ತುಂಬ ಚೆನ್ನಾಗಿತ್ತು. ದೇವ್ರ ದರ್ಶನ ಮಾಡ್ಕೊತಾ ಬನ್ನಿ ಹಾಗೆ. ದೇವರ ದರ್ಶನ ಎಲ್ಲರಿಗೂ ಆಯಿತು ಅಂತ ಅಂದ್ಕೊತೀನಿ. ಸೊ ಅಲ್ಲಿ ನಮಗೆ ತೀರ್ಥ ಕೊಡ್ತಾಯಿದ್ರು, ತೀರ್ಥ ಪ್ರಸಾದ ತಗೊಂಡು ಮುಂದಕ್ಕೆ ಬಂದ್ವಿ. ನೋಡಿ, ಆ ಬೆಲ್ಲದ ಆರತಿ, ತುಪ್ಪದ ಆರತಿ ಎಲ್ಲ ಮಾಡಿ ಇಟ್ಟಿದ್ರು. ಏನೇ ಆದರೂ ನಮ್ಮ ಹೋಗಿದ್ದ ಕೆಲಸ ಈಡೇರಿದ್ರೆ, ದೇವ್ರ ದರ್ಶನ ಸುಸೂತ್ರವಾಗಿ ಈಸಿಯಾಗಿ ಆಗೋದ್ರೆ ನಮ್ಗೆ ಅಲ್ಲಿರೋ ಖುಷಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಜಾತ್ರೆ ಆಗುತ್ತಂತೆ. ಸೊ ಅದು ನಮಗೆ ಗೊತ್ತಿರಲಿಲ್ಲ, ಗೋಕುಲಾಷ್ಟಮಿ ದಿನವೇ ಆಗುತ್ತೆ ಅಂತ. ಒಂದು ಟೈಮ್ ಬಂದು ಹೋಗಬೇಕು ಅಂತ ಅಂದ್ಕೊಂಡ್ವಿ. ಶ್ರಾವಣ ಮಾಸದಲ್ಲಿ ಮೂರನೇ ಶನಿವಾರ ಗೋಕುಲಾಷ್ಟಮಿ ಬರುತ್ತಲ್ಲ ಆಗ ಸೊ ಇಲ್ಲಿ ಜಾತ್ರೆ ಮಾಡ್ತಾರಂತೆ. ಸೊ ಯಾರೆಲ್ಲ ಹೋಗ್ಬೇಕು ಅಂದ್ಕೊಂಡಿದ್ದೀರ ಹೋಗಿ.
ಅಲ್ಲಿ ಅಲ್ಲಿ ಗಾಡಿ ಮೇಲೆ, ಗಾಡಿ ಮೇಲೆ ನೋಡಲ್ಲಿ, ಗಾಡಿ ಮೇಲೆ ನೋಡಲ್ಲಿ.
ಅಯ್ಯಪ್ಪ,
ಮಾಡಿ ಮಾಡಿ ಇದು ಯಾವ ರಿಪೇರಿ ಮಾಡೋದು?
ಒಂದಡಿ ಇವಾಗ ಬಂದಿನ.
ನೋಡಿದ್ರಲ್ಲ ನಮ್ಮ ಮಂಗಗಳ ಕಿತಾಪತಿನ. ಯಾರೋ ಹುಡುಗ ಬಂದು ಹಣ್ಣು ಕೊಟ್ಟು ಮಾತಾಡ್ಸಿದ್ರೆ ಅವ್ರ ಮುಖನೇ ಪರ್ಚಕ್ಕೆ ಹೋಗ್ತಿದೆ. ಸೊ ಅಲ್ಲೇ ನಾವು ಕಡಲೆಪುರಿ ತೊಗೊಂಡು, ಸೊ ಬಜ್ಜಿ ತೊಗೊಂಡ್ವಿ, ಬಿಸಿ ಬಿಸಿ ಫ್ರೆಶ್ಶಾಗಿ ಮಾಡ್ತಿದ್ರು ಅಜ್ಜಿ. ಅದನ್ನು ತಗೊಂಡು ನಾವು ತಿಂತಿದ್ವಿ. ಪಕ್ಕ ಬಂದು ಕುತ್ಕೊಂಡು ನೋಡ್ತಿತ್ತು. ಸೊ ಅದಕ್ಕೂ ಸಹ ಕೊಟ್ವಿ. ಅದು ನೋಡಿ ಹೆಂಗೆ ತಿಂತಿದೆ ಅಂತ.
ಕೋತಿಗಳದ್ದು ಚೇಷ್ಟೆನೇ ಒಂದು ಖುಷಿ ನಮಗಲ್ಲಿ. ಟೈಮ್ ಪಾಸ್ ಆಗಿದೆ ಗೊತ್ತಾಗಿಲ್ಲ ಕೋತಿಗಳನ್ನ ನೋಡಿಕೊಂಡು. ಒಂದಕ್ಕಿಂತ ಒಂದು ಕೋತಿಗಳು, ಯಪ್ಪ ಎಷ್ಟು ತೀಟೆಗಳು ಮಾಡುತ್ತೆ ಅಂದರೆ ಎಲ್ಲರ ಗಾಡೀಲಿರೋದೆಲ್ಲ ಫುಲ್ಲು ಅಧ್ವಾನ ಮಾಡಿಟ್ಟಿತ್ತು. ಇಲ್ಲಿ ನೋಡಿ ಕಾಫಿ ಕಪ್ ಇದ್ದರೂ ಸಹ ಅದನ್ನು ತಗೊಂಡು ಕುಡಿಯೋದು. ಮತ್ತು ಅದು ಜ್ಯೂಸ್ ಬಾಟ್ಲನ್ನು ನೋಡಿ ಯಾವ ರೀತಿ ಬಿಚ್ಚುತ್ತೆ ಅಂತ ನೋಡಿ. ಅದನ್ನು ಬಿಚ್ಚಿ ಕ್ಯಾಪ್ ಬಿಚ್ಚಿ ಅದು ಕುಡಿಯುತ್ತೆ. ಸೊ ಇದು ಕಾಫಿನ ಉಳಿಸಿರ್ತಾರಲ್ಲ, ಸೊ ಅದನ್ನು ಕುಡಿತಿತ್ತು ನೋಡಿ. ಅದು ಎಷ್ಟು ಚೆನ್ನಾಗಿ ತೆಗಿತಿದೆ ಅಂತ.
ಬಿಚ್ಚುಟ್ ನೋಡಿ ಹೆಂಗ್ ಕುಡಿತಿದೆ ಅದು. ಅದಕ್ಕೆ ನಿಜ ಕಾಫಿ ಕುಡ್ಸಿದ್ರೆ ಕುಡಿಯುತ್ತೆ.
ಅದನ್ನು ನೋಡಿ ಹಾಗೆ ಮುಂದಕ್ಕೆ ಬಂದ್ವಿ. ಹಲ್ಗೂರಲ್ಲಿ ದೋಸೆ ತಿನ್ಕೊಂಡು ಊಟ ಮಾಡಿಕೊಂಡು ಹೊರಡೋಣ ಮನೆಗೆ ಅಂತ. ಸೊ ಹಲ್ಗೂರಲ್ಲಿ ಬೆಣ್ಣೆ ದೋಸೆ ಫೇಮಸ್ಸು. ಸೊ ಅಲ್ಲಿ ಹೋಗಿ ತಿಂದು ಬರ್ತಾ ಇದ್ದಂಗೆ ಕನಕಪುರದಲ್ಲಿರೋ ಹೋಟೆಲ್ಗೆ ಹೋಗಿ ಕಾಫಿ ಕುಡಿದು ಮತ್ತೆ ಹೊರಟ್ವಿ ಮನೆಗೆ. ಇವತ್ತಿನ ವ್ಲಾಗ್ ಇದಾಗಿತ್ತು. ಬ್ಯಾಂಗ್ಳೂರ್ ಟು ಮುತ್ತತ್ತಿ ಪ್ರಯಾಣ ಇದಾಗಿತ್ತು. ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching the video. ದೇವರ ದರ್ಶನ ಎಲ್ಲರಿಗೂ ಸಿಕ್ಕಿದೆ ಅಂತ ಭಾವಿಸ್ತೀನಿ.